ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಕೃಷ್ಣ ಪತ್ನಿಯರು ದ್ರೌಪದಿಗೆ ತಮ್ಮ ತಮ್ಮ ವಿವಾಹ ಕ್ರಮಗಳನ್ನು ತಿಳಿಸಿದುದು ಎಂಬ 83ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಕೃಷ್ಣನು ಗೋಪಿಯರಿಗೆ ತನ್ನ ಪಾದ ಸಂಬಂಧವನ್ನು ಅನುಗ್ರಹಿಸಿ ಆಮೇಲೆ ಧರ್ಮರಾಜನೇ ಮೊದಲಾದ ತನ್ನ ಬಂಧು ಮಿತ್ರರೆಲ್ಲರನ್ನೂ ಕುಶಲ ಪ್ರಶ್ನಾದಿಗಳಿಂದ ಮನ್ನಿಸಿದನು. ಲೋಕನಾಥನಾದ ಕೃಷ್ಣನಿಂದ ಸತ್ಕೃತರಾದ ಆ ರಾಜರೆಲ್ಲರೂ ಆ ಭಗವಂತನ ಪಾದಾರವಿಂದ ದರ್ಶನದಿಂದ ಪಾಪಮುಕ್ತರಾಗಿ ಪರಮ ಸಂತೋಷದಿಂದ ಆತನನ್ನು ಕುರಿತು, ಓ ಪ್ರಭು, ನಮ್ಮನ್ನು ಕುಶಲ ಪ್ರಶ್ನೆ ಮಾಡಿದೆಯಲ್ಲವೇ? ಅಮೃತದಂತೆ ಮಧುರವಾಗಿಯೂ ಮಹಾತ್ಮರ ಪರಿಶುದ್ಧವಾದ ಮುಖಾರವಿಂದದಿಂದ ಸ್ರವಿಸಿದುದಾಗಿಯೂ ಜೀವನಿಗೆ ಪ್ರಕೃತಿ ಅಂದರೆ ದೇಹ ಸಂಬಂಧ ಕಾರಣವಾದ ಅನಾದಿ ಮಾಯೆಯನ್ನು ನೀಗಿಸತಕ್ಕದಾಗಿಯೂ ಇರುವ ನಿನ್ನ ಕಥಾರಸವನ್ನು ಕರ್ಣಪುಟದಿಂದ ಪಾನ ಮಾಡತಕ್ಕವರಿಗೆ ಅಶುಭವೆಲ್ಲಿಯದು? ದೇವ, ನಿನ್ನ ನಿಜ ಸ್ವರೂಪವಾದರೂ ಆನಂದ ರಸ ಪ್ರವಾಹ ರೂಪವಾಗಿ ಖಂಡವಾಗಿ ಜ್ಞಾನಮಯವಾಗಿರುವುದು. ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ನೀನು ನಿರ್ವಾಹಕನೇ ಹೊರತು ಆ ವಿಕಾರಗಳು ನಿನ್ನನ್ನು ಮುಟ್ಟಲಾರವು. ಇಂತಹ ಅಪ್ರಾಕೃತ ಸ್ವರೂಪವನ್ನು ಬಿಟ್ಟು ನೀನು ಸ್ವೇಚ್ಛೆಯಿಂದ ಈ ಮಾನುಷ ರೂಪವನ್ನು ಪರಿಗ್ರಹಿಸಿರುವುದು ಕಾಲಗತಿಯಿಂದ ಕೆಟ್ಟು ಹೋದ ವೇದ ಧರ್ಮಗಳನ್ನು ರಕ್ಷಿಸುವುದಕ್ಕೆ ಹೊರತು ಬೇರೆಯಲ್ಲ. ಹೀಗೆ ಆಶ್ಚರ್ಯಕರವಾದ ಯೋಗಮಾಯಾ ಶಕ್ತಿಯಿಂದ ಈ ದಿವ್ಯ ವಿಗ್ರಹವನ್ನು ತಾಳಿ ಪರಮಹಂಸರಾದ ಯೋಗಿಗಳಿಗೂ ಗತಿಯೆನಿಸಿಕೊಂಡ ನಿನ್ನನ್ನು ವಂದಿಸುವೆವು ಎಂದು ಸ್ತೋತ್ರ ಮಾಡಿದರು. ಹೀಗೆಯೇ ಕೌರವ ಯಾದವ ಸ್ತ್ರೀಯರು ಕೂಡ ಅಲ್ಲಲ್ಲಿ ಗುಂಪುಗೂಡಿ ಪುಣ್ಯಶ್ಲೋಕ ಶಿಖಾಮಣಿಯಾದ ಆ ಶ್ರೀಕೃಷ್ಣನ ಗುಣಗಳನ್ನು ಚರಿತ್ರಗಳನ್ನು ಕೊಂಡಾಡುತ್ತಿದ್ದರು. ಹೀಗೆ ಸ್ತ್ರೀಯರೆಲ್ಲರೂ ಸೇರಿ ಕೃಷ್ಣ ಕಥಾಲಾಪಗಳನ್ನು ಮಾಡುತ್ತಿರುವಾಗ ದ್ರೌಪದಿಯು ಕೃಷ್ಣನ ಭಾರ್ಯೆಯರನ್ನು ಕುರಿತು ಹೀಗೆಂದು ಪ್ರಶ್ನೆ ಮಾಡುವಳು. ಓ ರುಕ್ಮಿಣಿ, ಓ ಭದ್ರೆ, ಜಾಂಬವತಿ, ಸತ್ಯಭಾಮೆ, ಕಾಳಿಂದಿ, ಮಿತ್ರವಿಂದೆ, ರೋಹಿಣಿ, ಲಕ್ಷ್ಮಣೆ, ಓ ಕೃಷ್ಣ ಪತ್ನಿಯರೇ, ನಿಜ ಮಾಯೆಯಿಂದ ಲೀಲಾ ಮಾನುಷ ವಿಗ್ರಹವನ್ನು ಧರಿಸಿದ ಭಗವಂತನು ನಿಮ್ಮೆಲ್ಲರನ್ನು ಯಾವ ಯಾವ ವಿಧದಿಂದ ವಿವಾಹ ಮಾಡಿಕೊಂಡನೋ ಆ ವೃತ್ತಾಂತವನ್ನು ಕೇಳಬೇಕೆಂದು ನನಗೆ ಬಹಳ ಕುತೂಹಲವಿರುವುದು. ನಿಮ್ಮ ನಿಮ್ಮ ವಿವಾಹ ಕ್ರಮವನ್ನು ನನಗೆ ತಿಳಿಸಬೇಕು ಎಂದಳು.
ಆಗ ರುಕ್ಮಿಣಿಯು, ಅಮ್ಮ ದ್ರೌಪದಿ, ನನ್ನ ಸಂಗತಿಯನ್ನು ಕೇಳು. ಧನುರ್ಧಾರಿಗಳಾದ ಅನೇಕ ರಾಜರು ನನ್ನನ್ನು ಶಿಶುಪಾಲನಿಗೆ ಕೊಟ್ಟು ವಿವಾಹ ಮಾಡಬೇಕೆಂಬ ಹಠದಿಂದ ಕಾದಿದ್ದರು. ಆದರೇನು, ಲೋಕದಲ್ಲಿ ದುರ್ಜಯರೆನಿಸಿಕೊಂಡ ಮಹಾವೀರರಿಗೂ ಯಾವನ ಪಾದಧೂಳಿಯು ತಲೆಯಿಂದ ಧರಿಸತಕ್ಕುದಾಗಿರುವುದು, ಅಂತಹ ಮಹಾತ್ಮನಾದ ಕೃಷ್ಣನು ಮೇಕೆಗಳ ಗುಂಪಿನಲ್ಲಿರುವ ಆಹಾರವನ್ನು ಸಿಂಹವು ಎತ್ತಿಕೊಂಡು ಹೋಗುವಂತೆ ಆ ರಾಜರ ಗುಂಪಿನಿಂದ ನನ್ನನ್ನು ಸಾಗಿಸಿ ಕರೆತಂದನು. ಅದರಿಂದ ನಾನು ಶ್ರೀ ಮಹಾಲಕ್ಷ್ಮಿಗೂ ವಿಹಾರ ಸ್ಥಾನವಾದ ಆ ಶ್ರೀಕೃಷ್ಣನ ಪಾದಶುಶ್ರೂಷೆಯನ್ನು ಮಾಡುವ ಭಾಗ್ಯಕ್ಕೆ ಪಾತ್ರಳಾದೆನು ಎಂದಳು. ಆಮೇಲೆ ಸತ್ಯಭಾಮೆಯು, ಅಮ್ಮ ಪಾಂಚಾಲಿ, ನನ್ನ ತಂದೆಯಾದ ಸತ್ರಾಜಿತನಿಗೆ ಪ್ರಸೇನನೆಂಬ ತಮ್ಮನಿದ್ದನು. ಅವನು ಬೇಟೆಗೆ ಹೋದಾಗ ಒಂದಾನೊಂದು ಸಿಂಹದ ಬಾಯಿಗೆ ತುತ್ತಾದನು. ಈ ನಿಜಸ್ಥಿತಿಯನ್ನು ತಿಳಿಯದ ನನ್ನ ತಂದೆಯು ಶ್ರೀಕೃಷ್ಣನ ಮೇಲೆ ಇಲ್ಲದ ಅಪವಾದವನ್ನು ಹೊರಿಸಲು ಆ ಅಪವಾದ ಪರಿಹಾರಾರ್ಥವಾಗಿ ಕೃಷ್ಣನೇ ಪ್ರಸೇನನನ್ನು ಹುಡುಕುತ್ತಾ ಕಾಡಿಗೆ ಹೊರಟು ಅಲ್ಲಿ ಭಲ್ಲೂಕ ರಾಜನಾದ ಜಾಂಬವಂತನನ್ನು ಜಯಿಸಿ ಅವನಲ್ಲಿದ್ದ ಸ್ಯಮಂತಕ ಮಣಿಯನ್ನು ತಂದು ನನ್ನ ತಂದೆಗೊಪ್ಪಿಸಿ ಪ್ರಸೇನನು ಮೃತಿ ಹೊಂದಿದ ಕಾರಣವನ್ನು ಸ್ಪಷ್ಟಪಡಿಸಿದನು. ಆಗ ನನ್ನ ತಂದೆಯು ಕೃಷ್ಣನ ಮೇಲೆ ಅಪವಾದ ಹೊರಿಸಿದ ಅಪರಾಧ ಕ್ಷಮಾಪಣಕ್ಕಾಗಿ ಆ ರತ್ನದೊಡನೆ ನನ್ನನ್ನು ಆತನಿಗೆ ಕೊಟ್ಟು ಬಿಟ್ಟನು ಎಂದಳು. ಆಮೇಲೆ ಜಾಂಬವತಿಯು, ಅಮ್ಮ ಯಾಜ್ಞಸೇನಿ, ಈಗ ಸತ್ಯಭಾಮೆಯು ಹೇಳಿದ ಜಾಂಬವಂತನ ಮಗಳೇ ನಾನು. ನನ್ನ ತಂದೆಯು ಶ್ರೀರಾಮನಿಗೆ ಪರಮಭಕ್ತನೆಂಬುದನ್ನು ಬಲ್ಲೆಯಷ್ಟೇ. ಆದರೆ ನನ್ನ ತಂದೆಯು ಆ ಕೃಷ್ಣನೇ ತನಗೆ ಸ್ವಾಮಿಯು ಕುಲದೈವವೂ ಆದ ಶ್ರೀರಾಮನ ಅಪರಾವತಾರವೆಂಬುದನ್ನು ತಿಳಿಯದೆ ಅವನೊಡನೆ 27 ದಿನಗಳವರೆಗೆ ಯುದ್ಧ ಮಾಡುತ್ತಿದ್ದನು. ಕೊನೆಗೆ ಆ ಭಗವಂತನ ಅಸಾಧಾರಣ ಬಲವನ್ನು ನೋಡಿದ ಮೇಲೆ ನನ್ನ ತಂದೆಗೆ ಅವನೇ ತನ್ನ ಸ್ವಾಮಿಯಾದ ರಾಮನೆಂಬುದು ತಿಳಿಯಿತು. ತಾನು ಸಿಂಹವನ್ನು ಕೊಂದು ತಂದಿದ್ದ ಸ್ಯಮಂತಕ ಮಣಿಯೊಡನೆ ನನ್ನನ್ನು ಆ ಭಗವಂತನ ಪಾದಗಳಿಗೆ ಒಪ್ಪಿಸಿಬಿಟ್ಟನು. ಆಗಿನಿಂದ ನಾನು ಆ ಕೃಷ್ಣನ ದಾಸ್ಯವನ್ನು ಮಾಡುತ್ತಿರುವೆನು ಎಂದಳು. ಆಮೇಲೆ ಕಾಳಿಂದಿಯು, ಅಮ್ಮ ದ್ರೌಪದಿ, ನಾನು ಆ ಭಗವಂತನ ಪಾದಸೇವೆಯನ್ನು ಪಡೆಯಬೇಕೆಂದೇ ತಪಸ್ಸು ಮಾಡುತ್ತಿದ್ದೆನು. ಸರ್ವಜ್ಞನಾದ ಕೃಷ್ಣನು ಇದನ್ನು ತಿಳಿದು ತನ್ನ ಸ್ನೇಹಿತನಾದ ಅರ್ಜುನನೊಡನೆ ಯಾವುದೋ ಒಂದು ನೆವದಿಂದ ತಾನೇ ನಾನಿದ್ದಲ್ಲಿಗೆ ಬಂದು ನನ್ನನ್ನು ಕೈ ಹಿಡಿದನು. ಅದು ಮೊದಲು ನಾನು ಆತನ ಮನೆಯನ್ನು ಗುಡಿಸಿ ಸಾರಿಸಿ ಕೆಲಸ ಮಾಡುವ ದಾಸಿಯಾಗಿರುವೆನು ಎಂದಳು. ಆಮೇಲೆ ಭದ್ರೆಯು, ಅಮ್ಮ ಯಾಜ್ಞಸೇನಿ, ಕೇಳು. ನನ್ನ ಸ್ವಯಂವರ ಕಾಲದಲ್ಲಿ ಕೃಷ್ಣನು ನನ್ನ ಮೇಲೆ ಕಣ್ಣಿಟ್ಟಿದ್ದ ಇತರ ರಾಜರನ್ನು ಜಯಿಸಿ ನಾಯಿಗಳ ಗುಂಪಿನಲ್ಲಿರುವ ಆಹಾರವನ್ನು ಸಿಂಹವು ಹೇಗೋ ಹಾಗೆ ಆ ರಾಜರ ಗುಂಪಿನಿಂದ ನನ್ನನ್ನು ಕರೆದುಕೊಂಡು ಹೋದನು.
ನನ್ನ ಸಹೋದರರೇ ಅವನಿಗೆ ವಿರೋಧಿಗಳಾಗಿ ನಿಂತಿದ್ದರು. ಅವರನ್ನು ನಿಗ್ರಹಿಸಿ ನನ್ನನ್ನು ದ್ವಾರಕೆಗೆ ಕರೆತಂದು ವಿವಾಹ ಮಾಡಿಕೊಂಡನು. ಈಗ ನಾನು ಲಕ್ಷ್ಮಿಗೆ ನಿವಾಸಭೂತವಾದ ಆ ಮಹಾತ್ಮನ ಪಾದಗಳನ್ನು ತೊಳೆಯುವ ಕೆಲಸದಲ್ಲಿರುವೆನು. ನನಗೆ ಮುಂದಿನ ಜನ್ಮಗಳಲ್ಲಿಯೂ ಈ ವಿಧವಾದ ಸೇವೆಯೇ ಲಭಿಸುತ್ತಿರಲೆಂದು ಪ್ರಾರ್ಥಿಸುವೆನು ಎಂದಳು. ಆಮೇಲೆ ಸತ್ಯೆಯು, ಅಮ್ಮ ದ್ರೌಪದಿ, ನನ್ನ ತಂದೆಯು ನನ್ನ ಸ್ವಯಂವರದಲ್ಲಿ ರಾಜರ ಪರಾಕ್ರಮವನ್ನು ಪರೀಕ್ಷಿಸುವುದಕ್ಕಾಗಿ ಮಹಾಬಲವುಳ್ಳ ಮತ್ತು ತೀಕ್ಷ್ಣವಾದ ಕೊಂಬುಗಳುಳ್ಳ 7 ವೃಷಭಗಳನ್ನು ಸಾಕಿದ್ದನು. ಇದನ್ನು ಕೇಳಿ ಕೃಷ್ಣನು ಸಣ್ಣ ಮಕ್ಕಳು ಆಡಿನ ಮರಿಯನ್ನು ಹಿಡಿದು ಕಟ್ಟುವಂತೆ ಆ ವೃಷಭಗಳನ್ನು ಲೀಲಾ ಮಾತ್ರದಿಂದ ಹಿಡಿದು ಬಂಧಿಸಿದನು. ಆಗ ಅನೇಕ ರಾಜರು ಅಸೂಯೆಯಿಂದ ಅವನನ್ನು ಎದುರಿಸಿದರು. ಕೃಷ್ಣನು ಅವರೆಲ್ಲರನ್ನೂ ಯುದ್ಧದಲ್ಲಿ ಜಯಿಸಿ ಎಣೆಯಿಲ್ಲದ ತನ್ನ ವೀರ್ಯವನ್ನೇ ಕನ್ಯಾಶುಲ್ಕವನ್ನಾಗಿ ಮಾಡಿ ಅನೇಕ ದಾಸಿಯರೊಡನೆಯೂ ಚತುರಂಗ ಸೈನ್ಯದೊಡನೆಯೂ ನನ್ನನ್ನು ದ್ವಾರಕೆಗೆ ಕರೆತಂದು ಮದುವೆಯಾದನು. ಜನ್ಮ ಜನ್ಮಾಂತರಕ್ಕೂ ನನಗೆ ಆ ಮಹಾತ್ಮನ ದಾಸ್ಯವೇ ಲಭಿಸಲೆಂದು ಕೋರುವೆನು ಎಂದಳು. ಆಮೇಲೆ ಮಿತ್ರವಿಂದೆಯು, ಎಲೆ ಕೃಷ್ಣೆ, ಕೇಳು, ನನಗೆ ಮೊದಲಿನಿಂದಲೂ ಆ ಕೃಷ್ಣನಲ್ಲಿಯೇ ಮೋಹವಿದ್ದಿತು. ಆ ಕೃಷ್ಣನು ನನ್ನ ತಂದೆಗೆ ಮಾವನ ಮಗನಾದುದರಿಂದ ಅವನೊಡನೆ ನಮಗೆ ಬಂಧುತ್ವದ ಸಂಬಂಧವೂ ಉಂಟು. ಇವೆಲ್ಲವನ್ನೂ ನೋಡಿ ನನ್ನ ತಂದೆಯು ತಾನಾಗಿಯೇ ಕೃಷ್ಣನನ್ನು ಕರೆದು ನನ್ನನ್ನು ವಿವಾಹ ಮಾಡಿಕೊಟ್ಟನು. ಒಂದು ಅಕ್ಷೋಹಿಣಿ ಸೈನ್ಯವನ್ನು ಅನೇಕ ದಾಸಿ ಜನರನ್ನು ಬಳುವಳಿಯಾಗಿಯೂ ಕಳುಹಿಸಿಕೊಟ್ಟನು. ಪುಣ್ಯ ಪಾಪ ಕರ್ಮಗಳಿಂದ ಸಂಸಾರದಲ್ಲಿ ತೊಳಲುತ್ತಿರುವವರಿಗೆ ಆ ಸಂಸಾರ ಬಂಧವನ್ನು ನೀಗಿಸತಕ್ಕ ಆ ಕೃಷ್ಣನ ಪಾದಸೇವೆಯು ಜನ್ಮ ಜನ್ಮಾಂತರಗಳಲ್ಲಿಯೂ ನನಗೆ ಲಭಿಸುತ್ತಿರಲೆಂದು ನಾನು ಭಗವಂತನನ್ನು ಪ್ರಾರ್ಥಿಸುವೆನು ಎಂದಳು. ಆಮೇಲೆ ಲಕ್ಷ್ಮಣ ಎಂಬುವಳು, ಅಮ್ಮ ಪಾಂಚಾಲಿ, ನಾನು ಆಗಾಗ ನಾರದನ ಮುಖದಿಂದ ಆ ಶ್ರೀಕೃಷ್ಣನ ಗುಣಕರ್ಮಗಳನ್ನು ಕೇಳುತ್ತಿದ್ದೆನು. ಅದರಿಂದ ನನ್ನ ಮನಸ್ಸು ಅವನಲ್ಲಿಯೇ ನೆಲೆಗೊಂಡಿತು. ಪದ್ಮಹಸ್ತೆಯಾದ ಸಾಕ್ಷಾತ್ ಲಕ್ಷ್ಮೀದೇವಿಯು ಕೂಡ ತಾನು ಕ್ಷೀರ ಸಮುದ್ರದಿಂದ ಉದ್ಭವಿಸಿದೊಡನೆ ಸಮಸ್ತ ಲೋಕಪಾಲಕರನ್ನು ಅನಾದರಿಸಿ ಯಾವನನ್ನು ವರಿಸಿದಳು ಅಂತಹ ಭಗವಂತನಲ್ಲಿ ನನಗೆ ಮೋಹ ಉಂಟಾಗುವುದೇನಾಶ್ಚರ್ಯವು. ನನ್ನ ತಂದೆಯಾದ ಬೃಹತ್ಸೇನನೆಂಬುವನಿಗೆ ನನ್ನಲ್ಲಿ ಬಹಳ ಪ್ರೀತಿಯಿದ್ದುದರಿಂದ ನನ್ನ ಉದ್ದೇಶವನ್ನು ತಿಳಿದು ನನ್ನನ್ನು ಕೃಷ್ಣನಿಗೆ ವಿವಾಹ ಮಾಡಿಕೊಡುವುದಕ್ಕಾಗಿ ಒಂದು ಉಪಾಯವನ್ನು ಏರ್ಪಡಿಸಿದ್ದನು. ಏನೆಂದು ಕೇಳುವೆಯಾ? ನಿನ್ನ ತಂದೆಯು ನಿನ್ನನ್ನು ಅರ್ಜುನನಿಗೆ ಕೊಡಬೇಕೆಂಬ ಉದ್ದೇಶದಿಂದ ಮತ್ಸ್ಯ ಯಂತ್ರವನ್ನು ಏರ್ಪಡಿಸಿದ್ದನಲ್ಲವೇ? ಅದರಂತೆ ಈಗ ನನ್ನ ತಂದೆಯು ಒಂದು ಮತ್ಸ್ಯ ಯಂತ್ರವನ್ನಿಟ್ಟಿದ್ದರು. ಆದರೆ ಈಗಿನ ಮತ್ಸ್ಯ ಯಂತ್ರದಲ್ಲಿ ಒಂದು ವಿಶೇಷವುಂಟು. ಆಗಿನ ಮತ್ಸ್ಯಯಂತ್ರವನ್ನು ಮೇಲೆ ನೋಡಿ ಹೊಡೆಯಬಹುದಾಗಿದ್ದಿತು. ಈಗಿನ ಮತ್ಸ್ಯಯಂತ್ರವನ್ನಾದರೂ ಮೇಲೆ ನೋಡಿ ಹೊಡೆಯುವುದಕ್ಕಿಲ್ಲದೆ ಕೆಳಗೆ ನೀರಿನಲ್ಲಿ ಅದರ ಪ್ರತಿಬಿಂಬವನ್ನು ನೋಡಿ ಹೊಡೆಯಬೇಕಾಗಿದ್ದಿತು.
ಹೀಗೆ ನನ್ನ ತಂದೆಯು ಮತ್ಸ್ಯಯಂತ್ರ ಭೇದನವನ್ನೇ ಕನ್ಯಾಶುಲ್ಕವಾಗಿ ಇಟ್ಟಿರುವುದನ್ನು ಕೇಳಿ ನಾನಾ ಕಡೆಯಿಂದ ಅನೇಕ ಶಸ್ತ್ರಾಸ್ತ್ರಗಳ ತತ್ವವನ್ನು ತಿಳಿದ ರಾಜರೆಲ್ಲರೂ ತಮ್ಮ ತಮ್ಮ ಧನುರ್ವಿದ್ಯಾಚಾರ್ಯರೊಡನೆ ಅಲ್ಲಿಗೆ ಬಂದು ಸೇರಿದರು. ನನ್ನ ತಂದೆಯು ಅವರವರ ವಯಸ್ಸಿಗೂ ಪರಾಕ್ರಮಕ್ಕೂ ತಕ್ಕಂತೆ ಅವರೆಲ್ಲರಿಗೂ ಯಥೋಚಿತವಾಗಿ ಸತ್ಕರಿಸಿ ಸಭೆ ಕೂಡಿಸಿದನು. ಎಲ್ಲರಿಗೂ ನನ್ನ ಮೇಲೆ ಕಣ್ಣಿದ್ದುದರಿಂದ ಒಬ್ಬೊಬ್ಬರು ಆ ಯಂತ್ರ ಭೇದನಕ್ಕಾಗಿ ಪ್ರಯತ್ನಿಸುತ್ತಿದ್ದರು. ಆದರೇನು, ಕೆಲವರು ಯಂತ್ರ ಭೇದನಕ್ಕಾಗಿ ಇಟ್ಟಿದ್ದ ಬಿಲ್ಲನ್ನು ಕೈಗೆತ್ತಿಕೊಂಡು ಅದರ ನಾಣನ್ನೆಳೆದು ಕಟ್ಟುವುದಕ್ಕೆ ಸಾಧ್ಯವಿಲ್ಲದೆ ಬಿಟ್ಟು ಹೋದರು. ಮತ್ತೆ ಕೆಲವರು ಆ ಬಿಲ್ಲಿನ ಕೊನೆಯವರೆಗೂ ಪ್ರಯತ್ನಪೂರ್ವಕವಾಗಿ ನಾಣನ್ನೆಳೆದು ಅದನ್ನು ತಗುಲಿಸುವಷ್ಟರಲ್ಲಿ ಅದು ಹಿಡಿತಪ್ಪಿ ಚಿಮ್ಮಿ ಮುಖಕ್ಕೆ ಬಡಿದುದರಿಂದ ಹಾಗೆಯೇ ಮೂರ್ಛಿತರಾಗಿ ಬಿದ್ದರು. ಅದರಿಂದಾಚೆಗೆ ಜರಾಸಂಧ, ಅಂಬಷ್ಟ, ಶಿಶುಪಾಲ, ಭೀಮ, ಕರ್ಣ, ದುರ್ಯೋಧನ ಮೊದಲಾದ ಕೆಲವು ಮಹಾವೀರರು ತಮ್ಮ ಅಸಾಧಾರಣ ಶಕ್ತಿಯಿಂದ ಅದಕ್ಕೆ ನಾಣನ್ನು ಎಳೆದು ಕಟ್ಟಿ ಬಾಣ ಪ್ರಯೋಗವನ್ನು ಮಾಡುವಾಗ ಆ ಮತ್ಸ್ಯದ ಗುರಿಯನ್ನು ಕಂಡುಹಿಡಿಯಲಾರದೆ ಹೋದರು. ಕೊನೆಗೆ ನಿನ್ನ ಪತಿಯಾದ ಅರ್ಜುನನು ಬಂದು ನಾಣನ್ನು ಎಳೆದು ಕಟ್ಟಿದನು. ಜಲದಲ್ಲಿ ಆ ಮೀನಿನ ಪ್ರತಿಬಿಂಬವನ್ನು ನೋಡಿ ಯಂತ್ರದ ಗುರಿಯನ್ನು ಕಂಡುಕೊಂಡನು. ಯಂತ್ರಕ್ಕೆ ಗುರಿಯಿಟ್ಟು ಬಾಣವನ್ನು ಪ್ರಯೋಗಿಸಿದನು. ಆದರೇನು, ಆ ಬಾಣವು ಯಂತ್ರವನ್ನು ಸುಮ್ಮನೆ ತಾಗಿ ಕೆಳಗೆ ಬಿದ್ದು ಹೋಯಿತೇ ಹೊರತು ಆ ಮತ್ಸ್ಯವನ್ನು ಭೇದಿಸಲಾರದೆ ಹೋಯಿತು. ಹೀಗೆ ರಾಜರೆಲ್ಲರೂ ವಿಫಲ ಪ್ರಯತ್ನರಾಗಿ ಲಜ್ಜೆಯಿಂದ ಹಿಂತಿರುಗಿದುದನ್ನು ನೋಡಿ ಕೃಷ್ಣನು ಮುಂದೆ ಬಂದು ಲೀಲಾ ಮಾತ್ರದಿಂದ ಬಿಲ್ಲಿಗೆ ನಾಣೇರಿಸಿ ಕಟ್ಟಿ ಒಂದಾವರ್ತಿ ನೀರಿನಲ್ಲಿ ನೋಡಿದ ಮಾತ್ರದಿಂದಲೇ ಗುರಿ ಹಿಡಿದು ಆ ಯಂತ್ರವನ್ನು ಬಾಣದಿಂದ ಭೇದಿಸಿ ಕೆಡಹಿದನು. ಆಗ ಸೂರ್ಯನು ಅಭಿಜಿತ್ ಎಂಬ ಮುಹೂರ್ತದಲ್ಲಿದ್ದನು. ಭಗವಂತನು ಈ ಮತ್ಸ್ಯಯಂತ್ರವನ್ನು ಭೇದಿಸಿದೊಡನೆ ಭೂಮಿಯಲ್ಲಿ ಜಯಶಬ್ದವು, ಆಕಾಶದಲ್ಲಿ ದೇವದುಂದುಭಿ ಶಬ್ದವು ಮೊಳಗಿದವು. ದೇವತೆಗಳು ಸಂತೋಷದಿಂದ ಪುಷ್ಪವರ್ಷವನ್ನು ಕರೆದರು. ಒಡನೆಯೇ ನಾನು ರತ್ನಖಚಿತವಾದ ಸುವರ್ಣಮಾಲೆಯನ್ನು ಹಿಡಿದು ಹೊಸದಾದ ಪಟ್ಟೆ ಮಡಿಗಳನ್ನುಟ್ಟು ಪುಷ್ಪಗಳನ್ನು ಮುಡಿದು ಕಾಲಂದುಗೆಗಳ ಗುಲಗುಲ ಧ್ವನಿಯೊಡನೆ ಮುಖದಲ್ಲಿ ಲಜ್ಜಾ ಗರ್ಭಿತವಾದ ಮಂದಹಾಸವನ್ನು ತುಳುಕಿಸುತ್ತಾ ರಂಗಸ್ಥಳವನ್ನು ಪ್ರವೇಶಿಸಿದೆನು. ಅಲ್ಲಿ ನನ್ನ ಸುರುಳಿಗಟ್ಟಿದ ಮುಂಗುರುಳನ್ನು ಕುಂಡಲ ಕಾಂತಿಯಿಂದ ಕೂಡಿದ ಕಪೋಲವನ್ನು ನೋಡಿ ರಾಜರೆಲ್ಲರೂ ಮೋಹಿತರಾಗುತ್ತಿರಲು ನಾನು ಮೆಲ್ಲಗೆ ಮುಖವನ್ನೆತ್ತಿ ಮಂದಹಾಸ ವಿಶಿಷ್ಟವಾದ ಕಡೆಗಣ್ಣಿನಿಂದ ಸುತ್ತಲೂ ಇದ್ದ ರಾಜರೆಲ್ಲರನ್ನೂ ನೋಡುತ್ತಾ ಮೆಲ್ಲಗೆ ಶ್ರೀಕೃಷ್ಣನ ಬಳಿಗೆ ಬಂದು ಅವನ ಕಂಠಕ್ಕೆ ಮಾಲೆ ಎಕ್ಕಿದೆನು. ಆ ಕಾಲದಲ್ಲಿ ಮೃದಂಗ, ಪಟಹ, ಶಂಖ, ಬೇರಿ, ಆನಕ ಮೊದಲಾದ ಮಂಗಳವಾದ್ಯಗಳು ಮೊಳಗಿದವು.
ನಟ ನರ್ತಕಿಯರು ಸಂಗೀತದೊಡನೆ ನರ್ತನವನ್ನು ಮಾಡುತ್ತಿದ್ದರು. ಗಾಯಕರು ಗಾನ ಮಾಡಿದರು. ಹೀಗೆ ನಾನು ಅನುರಾಗಪೂರ್ವಕವಾಗಿ ಕೃಷ್ಣನ ಕಂಠಕ್ಕೆ ಮಾಲೆಯಿಕ್ಕಿದುದನ್ನು ನೋಡಿ ಸಹಿಸಲಾರದೆ ಅಲ್ಲಿದ್ದ ರಾಜರೆಲ್ಲರೂ ಸಂಕಟದಿಂದ ಕೃಷ್ಣನ ಮೇಲೆ ಕಲಹಾತುರರಾಗಿದ್ದರು. ಒಡನೆಯೇ ಕೃಷ್ಣನು 4 ಉತ್ತಮಾಶ್ವಗಳಿಂದ ಹೂಡಿದ ತನ್ನ ರಥದಲ್ಲಿ ನನ್ನನ್ನು ಕುಳ್ಳಿರಿಸಿ ತಾನು ಶಾರಂಗವೆಂಬ ತನ್ನ ಧನುಸ್ಸನ್ನು ಕೈಗೆತ್ತಿಕೊಂಡನು. ಆ ರಾಜರೊಡನೆ ಯುದ್ಧ ಸನ್ನದ್ಧನಾದನು. ಆಗ ಕೃಷ್ಣನು ಚತುರ್ಭುಜಗಳುಳ್ಳವನಾಗಿಯೇ ಕಾಣಿಸುತ್ತಾ 2 ಕೈಗಳಿಂದ ಧನುರ್ಬಾಣಗಳನ್ನು ಹಿಡಿದು ಮತ್ತೆರಡು ತೋಳುಗಳಿಂದ ಭಯಾತುರೆಯಾಗಿದ್ದ ನನ್ನನ್ನು ಆಲಿಂಗಿಸಿಕೊಂಡೇ ಯುದ್ಧವನ್ನು ಆರಂಭಿಸಿದನು. ಒಡನೆಯೇ ದಾರುಕನು ಸುವರ್ಣಾಲಂಕೃತವಾದ ಆ ರಥವನ್ನು ಮುಂದೆ ನಡೆಸಿಕೊಂಡು ಬರಲು ಮೃಗಗಳ ಹಿಂಡನ್ನು ಪ್ರವೇಶಿಸುವ ಮೃಗರಾಜನಂತೆ ಆ ರಾಜರ ನಡುವೆ ಬಂದು ಸೇರಿದನು. ಇಷ್ಟರಲ್ಲಿ ಕೆಲವು ರಾಜರು ಧನುರ್ಧಾರಿಗಳಾಗಿ ನಾಯಿಗಳು ಸಿಂಹವನ್ನು ತಡೆಯುವಂತೆ ಕೃಷ್ಣನನ್ನು ತಡೆದು ಮುಂದೆ ಬಂದು ನಿಂತರು. ಕೆಲವರು ಹಿಂದಿನಿಂದ ಬೆನ್ನಟ್ಟಿ ಬಂದರು. ಆದರೇನು, ಕೃಷ್ಣನ ಶಾರಂಗ ಧನುಸ್ಸಿನಿಂದ ಹೊರಟ ಬಾಣ ಪರಂಪರೆಗಳ ವೇಗಕ್ಕೆ ಸಿಕ್ಕಿ ಅನೇಕರು ಕೈಕಾಲು ಮುರಿದು ತಲೆ ಹರಿದು ಕೆಳಗೆ ಬಿದ್ದರು. ಕೆಲವರು ಭಯಪಟ್ಟು ಆ ಸ್ಥಳವನ್ನೇ ಬಿಟ್ಟು ಪಲಾಯನ ಮಾಡಿದರು. ಹೀಗೆ ಆ ರಾಜರೆಲ್ಲರನ್ನೂ ನಿಗ್ರಹಿಸಿದ ಮೇಲೆ ಕೃಷ್ಣನು ನನ್ನನ್ನು ಆ ರಥದಲ್ಲಿ ಕುಳ್ಳಿರಿಸಿಕೊಂಡು ಸೂರ್ಯನು ಉದಯಾಚಲವನ್ನು ಪ್ರವೇಶಿಸುವಂತೆ ವಿಚಿತ್ರ ಧ್ವಜ ತೋರಣಾದಿಗಳಿಂದ ಅಲಂಕೃತವಾದ ಕುಶಸ್ಥಲಿ ಎಂಬ ನಮ್ಮ ರಾಜಧಾನಿಯನ್ನು ಪ್ರವೇಶಿಸಿದನು. ಅಲ್ಲಿ ನನ್ನ ತಂದೆಯು ಶ್ರೀಕೃಷ್ಣನಿಗೂ ಆತನ ಇಷ್ಟ ಮಿತ್ರ ಬಂಧುಗಳಿಗೂ ಯಥೋಚಿತವಾಗಿ ವಸ್ತ್ರಾಲಂಕಾರಗಳನ್ನು ಶಯನಾಸನಗಳನ್ನು ಕೊಟ್ಟು ಸತ್ಕರಿಸಿ ಬಹಳವಾಗಿ ಗೌರವಿಸಿದನು. ಮತ್ತು ಆತನು ಕೃಷ್ಣನಲ್ಲಿರುವ ತನ್ನ ಭಕ್ತಿಯನ್ನು ತೋರಿಸುವುದಕ್ಕಾಗಿ ಪೂರ್ಣ ಕಾಮನಾದ ಆ ಭಗವಂತನಿಗೆ ಅನೇಕ ದಾಸ ದಾಸಿ ಜನರನ್ನು, ರಥ ಗಜ ತುರಗ ಪದಾತಿಗಳೆಂಬ ಚತುರಂಗ ಸೈನ್ಯವನ್ನು, ಉತ್ತಮ ಆಯುಧಗಳನ್ನು, ಅನೇಕ ವಿಧವಾದ ಸಂಪತ್ತುಗಳನ್ನು ಉಡುಗೊರೆಯಾಗಿ ಕೊಟ್ಟನು. ಅಮ್ಮ ದ್ರೌಪದಿ, ರುಕ್ಮಿಣಿ ಮೊದಲಾದ ನಾವು 8 ಮಂದಿಯು ಪೂರ್ವಜನ್ಮದಲ್ಲಿ ಮಾಡಿದ ತಪಸ್ಸಿನಿಂದಲೂ ಸರ್ವಸಂಗ ನಿವೃತ್ತಿ ರೂಪವಾದ ವೈರಾಗ್ಯದಿಂದಲೂ ಆತ್ಮಾನಂದ ಪೂರ್ಣನಾದ ಆ ಭಗವಂತನಿಗೆ ಗೃಹದಾಸಿಗಳಾಗಿ ಏರ್ಪಟ್ಟೆವು ಎಂದಳು. ಆಮೇಲೆ ನರಕಾಸುರನ ಸೆರೆಯಲ್ಲಿದ್ದು ಕೃಷ್ಣನಿಂದ ಬಿಡಿಸಲ್ಪಟ್ಟ 16,000 ಮಂದಿ ರಾಜಕನ್ಯೆಯರು ದ್ರೌಪದಿಯನ್ನು ಕುರಿತು, ಓ ಸಾಧ್ವಿ, ನಾವು ಕೃಷ್ಣನನ್ನು ವರಿಸಿದ ಸಂಗತಿಯನ್ನು ತಿಳಿಸುವೆವು ಕೇಳು. ಹಿಂದೆ ನರಕಾಸುರನು ದಿಗ್ವಿಜಯಕ್ಕಾಗಿ ಹೊರಟು ಅನೇಕ ರಾಜರನ್ನು ಜಯಿಸಿ ಅವರ ಕನ್ಯೆಯರಾದ ನಮ್ಮೆಲ್ಲರನ್ನೂ ಸೆರೆ ಹಿಡಿದು ತಂದಿದ್ದನು. ನಾವು ಸಂಸಾರ ಬಂಧ ವಿಮೋಚಕನಾದ ಆ ಶ್ರೀಕೃಷ್ಣನೇ ಗತಿಯೆಂದು ನಂಬಿ ಅಹೋರಾತ್ರವು ಆತನನ್ನೇ ಸ್ಮರಿಸುತ್ತಾ ದುಃಖದಿಂದ ಕೊರಗುತ್ತಿದ್ದೆವು. ಇದನ್ನು ತಿಳಿದು ಶ್ರೀಕೃಷ್ಣನು ತಾನು ಪೂರ್ಣ ಕಾಮನಾಗಿದ್ದರೂ ನಮ್ಮ ಕೋರಿಕೆಯನ್ನು ಈಡೇರಿಸಬೇಕೆಂಬ ಕನಿಕರದಿಂದ ಆ ನರಕಾಸುರನನ್ನು ಅವನ ಪರಿವಾರವನ್ನು ಕೊಂದು ನಮ್ಮನ್ನು ಮದುವೆಯಾದನು.
ಈಗ ನಾವೆಲ್ಲರೂ ಅವನ ಪಾದಸೇವೆಯಲ್ಲಿ ಇರುವೆವು. ದ್ರೌಪದಿ, ಇನ್ನು ಹೆಚ್ಚು ಮಾತಿನಿಂದೇನು? ಈಗ ನಾವು ಸಾರ್ವಭೌಮ ಸಂಪತ್ತನ್ನಾಗಲಿ, ಇಂದ್ರ ಪದವಿಯನ್ನಾಗಲಿ, ಅಣಿಮಾದಿ ಸಿದ್ಧಿಗಳನ್ನಾಗಲಿ, ಬ್ರಹ್ಮ ಪದವನ್ನಾಗಲಿ, ಶಾಶ್ವತವಾದ ವಿಷ್ಣು ಪದವನ್ನಾಗಲಿ, ಬೇರೆ ಯಾವ ಸೌಖ್ಯವನ್ನಾಗಲಿ ಅಪೇಕ್ಷಿಸತಕ್ಕವರಲ್ಲ. ಸಾಕ್ಷಾತ್ ಲಕ್ಷ್ಮೀದೇವಿಯ ಕುಚ ಕುಂಕುಮ ರೇಣುವಿನಿಂದ ಸುವಾಸಿತವಾದ ಆ ಶ್ರೀಕೃಷ್ಣನ ಪಾದ ಧೂಳಿಯು ಯಾವಾಗಲೂ ನಮ್ಮ ಶಿರಸ್ಸಿನಲ್ಲಿ ಇರಬೇಕೆಂಬುದೇ ನಮ್ಮ ಕೋರಿಕೆ. ನಮಗೆ ಅದಕ್ಕಿಂತಲೂ ಅತಿಶಯವಾದ ಸುಖವಿಲ್ಲ. ಆ ಕೃಷ್ಣನು ನಂದಗೋಕುಲದಲ್ಲಿ ಗೋವುಗಳನ್ನು ಮೇಯಿಸುತ್ತಿದ್ದಾಗ ಅಲ್ಲಿನ ಗೊಲ್ಲತಿಯರು, ಅದರ ಸಮೀಪದ ಕಾಡಿನಲ್ಲಿದ್ದ ಬೇಡತಿಯರು, ಅಲ್ಲಿನ ಹುಲ್ಲು ಕಡ್ಡಿ ಗಿಡ ಬಳ್ಳಿ ಮೊದಲಾದವುಗಳು ಯಾವನ ಪಾದಸ್ಪರ್ಶವೆಂಬ ಭಾಗ್ಯಕ್ಕೆ ಪಾತ್ರವಾಗಿದ್ದವು, ಅಂತಹ ಪಾದಸ್ಪರ್ಶವೇ ನಿರಂತರವೂ ನಮಗೆ ಲಭಿಸಲಿ ಎಂದರು. ಇದು 83ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.